ಓಕೆ ಸ್ನೇಹಿತರೆ, ಇವತ್ತು ಗೂಳೂರು ಗಣೇಶಂಗೆ ಹೋಗ್ತಾ ಇದೀವಿ. ನೋಡಿ ಇಲ್ಲಿ ನಮ್ಮ ಪುಟ್ಟಿ. ಏಯ್ ಪುಟ್ಟಿ, ಅವನು ಪುಟ್ಟಿ ಇವನು ಪುಟ್ಟಿ. ನೋಡಿ ಮಳೆ ಬರಂಗಿದೆ. ಸೊ ಆ ಪುಟ್ಟಿಗೆ ಒಂದೆರಡು ಬಿಸ್ಕೆಟ್ ಹಾಕೋದಲ್ವೇನಮ್ಮ? ಪಾಪ ಹೋಗ್ತಾ ಐತೆ, ಪಾಪ ನೋಡಿ ಹೋಗ್ತಾ ಐತೆ ಅದು. ಛೇ, ನಾನು ಮರ್ತ್ಬಿಟ್ಟೆ. ಓಕೆ ಸ್ನೇಹಿತರೆ, ಇವತ್ತು guluru ganapathi. ಸೊ ಅವಾಗಲೇ ಹತ್ತತ್ರ ಒಂದು ಇಪ್ಪತ್ತು ದಿನ ಆಯಿತು ಓಪನ್ ಆಗಿ. ನಾನು ತುಂಬ ಬ್ಯುಸಿ ಆಗಿರೋದ್ರಿಂದ ಆ ಕಡೆ ಹೋಗೋಕೆ ಆಗಲಿಲ್ಲ. ಸೊ ಇವತ್ತು ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ವೈಫು ವರ್ಕ್ ಇದೆ ವರ್ಕ್ ಇದೆ, ಸೊ ಅದರಿಂದ ಬರ್ತಾ ಇಲ್ಲ. ನಾನು, ರೂಪಕ್ಕ, ಅವ್ರ ಮಗಳು ಮತ್ತು ಅಮ್ಮ, ನಾಲ್ಕು ಜನ ಹೋಗ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಇವಾಗ ನೀವು ಸ್ಟ್ರೈಟಾಗಿ ಹೋದರೆ ಕುಣಿಗಲ್ ಸಿಗುತ್ತೆ. ಕುಣಿಗಲ್ಲು, ಮದ್ದೂರು, ಮಂಡ್ಯ, ಮೈಸೂರು. ಇವಾಗ ಲೆಫ್ಟು ಇಲ್ಲೇನು ಕಾಣಿಸ್ತಿದೆಯೋ ಇದು ಗೂಳೂರು. ಸೊ ಈ ಕಡೆ ಹೋದರೆ ಎತ್ತೇನಹಳ್ಳಿ ಮತ್ತು ಕೈದಾಳ ಅವೆಲ್ಲ ಸಿಗುತ್ತೆ. ಓಹೋ, ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ. ಹ್ಞೂ ಓಹೋ, ಅಲ್ಲೊಂದು ಯಾವುದೋ ದೊಡ್ಡ ಗಾಡಿ ಬೇರೆ ಬರ್ತಾ ಇದೆ, ಜಾಗ ಆಯ್ತಾ ಇಲ್ವಾ ಗೊತ್ತಿಲ್ಲ. ಇನ್ನೊಂದು ವಾರ ಇರುತ್ತೆ ಅನ್ಸುತ್ತೆ ಅಷ್ಟೇ. ಈ ಹುಡುಗಿರು ನೋಡ್ರಿ ಹೆಂಗ್ ನಿಂತವ್ರೆ. ಅಯ್ಯೋ ದೇವ್ರೆ. ಏನೋ ಈ ಆಟ ಸಾಮಾನುಗಳು, ಮುದ್ದುಗೆ ಏನಾದ್ರು ತಗೊಬೇಕು. ನಿಮ್ ಇವನ್ ಕರ್ಕೊಂಬರೋದಲ್ವಾ? ಹ್ಞೂ, ಟೋಪಿಗಳು. ಜನ ಅವ್ರು ಇವತ್ತು ಭಾನುವಾರ ಆಗಿರೋದ್ರಿಂದ ಫುಲ್ ಜನ. ಹಾಯ್, ಇದ್ಯಾಕೆ ಹಿಂಗೆ ನಿಂತೈತೆ ಇದು? ಈ ನಮ್ಮ ಜನ ನೋಡಿ ಚಪ್ಪಲಿಗಳನ್ನೆಲ್ಲ ಹೆಂಗೆ ಎಸ್ಬಿಟ್ಟು ಹೋಗೋರೆ. ಆರಾಮಾಗಿ ಒಂದ್ ಕಡೆ ಅಲ್ಲೆಲ್ಲಾದ್ರೂ ಕ್ಲೀನಾಗಿ ಬಿಟ್ರೆ ಹೇಗಿರುತ್ತೆ. ಏನಕ್ಕೆ ಅವರೆಲ್ಲ ಅವರೆಲ್ಲ ಈ ಸಲ ಎಲ್ಲ ಸ್ವಲ್ಪ ಚೇಂಜಸ್ ಆಗ್ಬಿಟ್ಟೈತೆ.
ಹ್ಮ್ ನೋಡಿ ಸ್ನೇಹಿತರೆ, ಫೈನಲಿ ಬಂದ್ವಿ. ಜನ ಎಲ್ಲ ಫುಲ್ ತುಂಬಿದ್ದಾರೆ. ಏನೋ ನೀರು ಇಳಿಸ್ತಾರ ಪಾಪ. ಹ್ಮ್ ಓ ಹಾಯ್.
ಫಾಲೋವರ್ಸ್ ಅಣ್ಣ.
ಓ thank you. <laughs> ಏನು ನಿಮ್ಮ ಹೆಸರು?
ದಯಾನಂದ ಅಂತ.
ದಯಾನಂದ್. ಯಾವ ಊರು?
ಇದೇ ಗೂಳೂರು, ಇಲ್ಲೇ ಮದುವೆ ಆಗಿರೋದು, ಶನಿಗೇಟಲ್ಲಿ ವಾಸ.
ಗೂಳೂರವರೇನಾ? ಓ ಸೂಪ್. ಹಾಂ ಹಾಂ, ಹೌದಾ? ನಾ ಮುಂದೆ ಗಾಡಿ ಬಿಡಿಸ್ಬಿಟ್ಟು ಬರ್ತೀನಿ.
ಆಯ್ತಣ್ಣ.
ಪ್ರಸಾದ ನೀವು ಇಳಿದ್ಬಿಡ್ಬೇಕಾಯ್ತು. ಹಾಂ, ನೀವು ಇಳಿದ್ಬಿಡಿ.
ಸಪ್ತಮತ ಇದನ್ನ ಮಮ
ಹಾಂ ಅಪ್ಪಿ, ಮುಂದೆ ಹೋಗ್ಬೇಕಣ್ಣ ಪ್ಲೀಸ್. ಅಲ್ಲ, ಅಲ್ಲಿ ಮುಂದೆ ಗಾಡಿ ಕಾರ್ ನಿಲ್ಸೋದು.
ಹೌದಾ?
ಹಾಂ, ಇನ್ನು ನಾನು ಹಿಂದೆ ಹೋಗೋಕ್ಕಾಗಲ್ಲ. ಹಾಂ ಹಾಂ, ಏನು ಮಾಡೋದು? ನೀನೇ ಹೇಳ್ಬೇಕು ಇವಾಗ.
ಭಕ್ತ ಮಹಾಶಯರಲ್ಲಿ ವಿನಂತಿ.
ಇಲ್ಲಿ ಹೋಗಕ್ಕಾಗಲ್ಲ.
ಏ ಸ್ವಲ್ಪ ಆಯ್ತು ಜಾಗ. ಏನು ಮಾಡ್ತಾವ್ರ ಅದರಲ್ಲಿ?
ಈ ದಿನ ಗೂಳೂರು
ಊಟ ಇಷ್ಟ.
ಹೌದಾ, ಇನ್ನೂ ಎಷ್ಟೊತ್ತಾಗುತ್ತೆ?
ಗ್ರಾಮದಲ್ಲಿ ವಿಶೇಷವಾಗಿ ಬೆಳಗ್ಗೆಯಿಂದ ಗುರು ಪ್ರಾರ್ಥನೆ, ಭಾಗ್ಯಸೂಕ್ತ ಪಾರಾಯಣ, ಗಣಪತಿ ಪ್ರಾರ್ಥನೆ, ಸರಸ್ವತಿ ಪ್ರಾರ್ಥನೆಯೊಂದಿಗೆ
ಏನ್ ರೆಕಾರ್ಡ್ ಮಾಡ್ತಿದ್ದೀರಾ?
Raghu Tumkur ಅಂತ. ಆಯ್ ಮಾಡು.
ಮೊದಲಾಗಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮ.
Raghu Tumkur ಅಂತ.
ತದಾದ ನಂತರದಲ್ಲಿ ಗಣಪತಿ ಪೂಜೆ,
ಗುಳ್ ಇದು ಗುಳ್ಳೂರೇನಾ?
ಹ್ಮ್.
ಸ್ವಸ್ತಿ ಪುಣ್ಯಾಹ ವಾಚನ, ಗಾಯತ್ರಿ ಮಾತೃಕಾ ಪ್ರಾರ್ಥನೆ, ಭೂ ಪ್ರಾರ್ಥನಾ, ಕಲಶಸ್ಥಾಪನೆ, ಅದೇ ರೀತಿಯಾಗಿ ಅಗ್ನಿಮುಖದ ಮುಖಾಂತರವಾಗಿ ವಿಶೇಷವಾಗಿ ಗಣಪತಿ ನವಗ್ರಹ ಮೃತ್ಯುಂಜಯ ಆಯುರ್ದೇವತಾ ನಕ್ಷತ್ರ ದೇವತಾ ಪತ್ನಿ ಸಮೇತ ಬ್ರಹ್ಮ ವಿಷ್ಣು ಮಹೇಶ್ವರ ದೇವತಾ ಎಲ್ಲ ರೀತಿಯಾದಂತಹ ಹೋಮಗಳು ಆದ ನಂತರದಲ್ಲಿ ವಿಶೇಷವಾಗಿ
ಗೂಳೂರ. ಅಲ್ಲಿ ನಿಂತ್ಕೊಳ್ಳಿ, ಒಳಗೋಗ್ಬೇಡಿ, ಪಾರ್ಕ್ ಮಾಡಿ ಬರ್ತೀನಿ. ಆಗಲ್ಲ, ತುಂಬಾ ಜನ ಅಲ್ವಾ?
ಸರ್
ತುಂಬಾ ಜನ.
ಮೂವತ್ತ ಎರಡು ರೀತಿಯಾದಂತಹ
ತುಂಬಾ ಜನ.
ಆಯ್ತಾಯ್ತು.
ಗಣಪತಿಗೆ ವಿಶೇಷವಾಗಿ ಮೋದಕದಲ್ಲಿ ಅದೇ
ಅಂದ್ರೆ ಇವತ್ತು ಭಾನುವಾರ ಬೇರೆ,
ಹಾ ಹೌದು
ರೀತಿಯಾಗಿ ತುಪ್ಪ, ಸಮಿತ್ತು, ಅಷ್ಟದ್ರವ್ಯ, ಅದೇ ರೀತಿಯಾದಂತಹ ಸಕಲ ವಿಧವಾದಂತಹ ದ್ರವ್ಯಗಳಿಂದ
ಹ್ಞೂ, ಅದಕ್ಕೆ. ಏನೇನು ಮಾಡ್ಸಿದ್ದೀರಾ ಪ್ರಸಾದ?
ಸರ್.
ಗಣಪತಿಗೆ ಹೋಮ ಆಗಿ ಅದಾದ
ಪ್ರಸಾದ ಏನು ಮಾಡ್ಸಿದ್ದೀರಾ?
ಆ ಪ್ರಸಾದ ಇವಾಗ ಸಂಜೆ ನಮ್ದು ಸಂಜೆ ಪೂಜೆ.
ನಂತರದಲ್ಲಿ ಪ್ರಾಯಶ್ಚಿತ್ತ ಹೋಮಗಳೆಲ್ಲವೂ ಕೂಡ ಸಂಪೂರ್ಣವಾಗಿದೆ.
ಓ, ಇದು ಇಲ್ಲೇನು ಬಂದಿದೆ? ಊಟ.
ಈ ಒಂದು ಹೋಮದ ಕಡಾಘಟ್ಟಕ್ಕೆ ಆಗಿರ್ತಕ್ಕಂತಹ
ಈಗ ಇಲ್ಲಿಂದ ಹೋಮ ಹೋಮ ಮಾಡಿಸ್ತಾ ಇದ್ರಲ್ಲ, ಇವತ್ತೆಲ್ಲರಿಗೂ ಭಕ್ತಾದಿಗಳು ಊಟ.
ಸೂಪರ್.
ಪೂರ್ಣಾಹುತಿ ಸಮಯಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೀವಿ. ದೇವರಿಗೆ ನಾವು ಎಲ್ಲವನ್ನೂ ಕೂಡ ಸಮರ್ಪಣೆಯನ್ನ ಮಾಡಿ ಸ್ವಾಹಾ ದೇವಿ ಸ್ವಧಾದೇವಿ ಎಂಬತಕ್ಕಂತಹ ಯಜ್ಞೇಶ್ವರನ ಹೆಂಡತಿಗಳ ರೂಪದಲ್ಲಿ ಸ್ವಾಹಾದೇವಿ ಸಮೇತನಾಗಿ ಈ ಒಂದು ಹೋಮಕ್ಕೆ ಯಜ್ಞೇಶ್ವರ ಆಗಮಿಸಿ ಹೊಟ್ಟೆ ತುಂಬ ಊಟ ಹಾಕ್ಬಿಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಂತೀವೋ ಅವರು ನಾವು ಊಟ ಹಾಕಿರ್ತಕ್ಕಂತಹ ಒಂದು ಕೃತಜ್ಞತಾ ಭಾವಕ್ಕೋಸ್ಕರ ಆದ್ರೂ ನಮಗೆ ನಮ್ಮ ನಮಸ್ಕಾರವನ್ನ ಮಾಡ್ಕೊಂತಾರೆ.
ಎಲ್ಲ ಪ್ರಸಾದ ತಿಂತಿದ್ದಾರೆ ಅವಾಗ್ಲೇ ಹತ್ತತ್ರ. ಓ ಹಾಯ್ ಬ್ರೋ, ಏನ್ ಸಮಾಚಾರ? ಏ ದೊಡ್ಡವರಾಗ್ಬಿಟ್ಟಿದ್ದೀರಾ.
ಹಾಗೆ ಇವಾಗ ನಾವು ಗಣಪತಿಗೆ ವಿಶೇಷವಾಗಿ ಎಲ್ಲ ಬೇಕಾಗಿರ್ತಕ್ಕಂತಹ ಎಲ್ಲ ದ್ರವ್ಯಗಳನ್ನು ಕೂಡ ಕೊಟ್ಟು ನಾವು ಪ್ರಾರ್ಥನೆಯನ್ನ ಮಾಡಿದ್ದೀವಿ.
ಇನ್ನೂ ಆಯ್ತಾ? ಇನ್ನೂ ಪ್ರಸಾದ ಆಯ್ತಾ ಇನ್ನ? ಅಲ್ಲ ಅಲ್ಲ, ಇದು ಕಾರು.
ಎಲ್ಲರೂ ಕೂಡ ಇವಾಗ ಪೂರ್ಣಾಹುತಿ ಸಮಯದಲ್ಲಿ ಬೇರೆ ಏನೋ ವಿಚಾರಗಳನ್ನ ಮನಸ್ಸಿನಲ್ಲಿ
ಹೌದಾ?
ಇವಂದು ರೆಕಾರ್ಡ್ ಮಾಡ್ಬಿಡಿ.
ಇಟ್ಕೊಳ್ತೀರಾ, ಭಕ್ತಿ ಶ್ರದ್ಧೆಗಳಿಂದ ಗಣಪತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ.
ಆಲ್ರೆಡಿ ರೆಕಾರ್ಡ್ ಆಗ್ತೈತೆ. ನಿನ್ನ ಹೆಸರೇನು?
ಇಂತಹ ಒಂದು ಭಾಗ್ಯ
ನಾಗರಾಜ್.
ನಾಗರಾಜ್.
ಅಂತಕ್ಕಂಥದ್ದು ಯಾರಿಗೂ ಕೂಡ ದಿನಾಗ್ಲೂ ಸಿಗೋದಿಲ್ಲ.
ಮಾ ನೀನ್ ಫೇಮಸ್.
ವಿಶೇಷವಾಗಿ ಮಾಡ್ತಕ್ಕಂತಹ ಈ ಒಂದು ಕಾರ್ತೀಕ ಮಾಸದಲ್ಲಿ ಕೊನೆಯ ದಿನವಾಗಿರ್ತಕ್ಕಂತಹ ಈ ದಿನ ಈ ಒಂದು ಗಣಪತಿ ಹವನ ಸಾಂಘವಾಗಿ ಆಗಿದೆ.
ಆಲ್ರೆಡಿ ಫೇಮಸ್.
ಅದರಲ್ಲೂ ಕೂಡ ವಿಶೇಷವಾಗಿ ಭಾನುವಾರ ಕಾರ್ತೀಕ ಮಾಸದಲ್ಲಿ ಅಮಾವಾಸ್ಯೆ ಬರ್ತಕ್ಕಂಥದ್ದು ಸುಮಾರು ವರ್ಷಗಳು ಒಂದು ಒಂದು ಮೂವತ್ತು ನಲವತ್ತು ವರ್ಷಗಳ ಒಂದ್ಸಾರಿ ಬರ್ತಕ್ಕಂಥದ್ದು.
ಹ್ಮ್ ಒಂಥರ ತ್ರಿಶಂಕು ಸ್ಥಿತಿಲಿ ನಾನು. ಅಂದ್ರೆ ನೋಡಿ, ಆ ಕಡೆನೂ ಕಾರ್ ನಿಂತಿದೆ, ಈ ಕಡೆನೂ ಹಿಂದೆ ಹೋಗಕ್ಕಾಗಲ್ಲ.
ಇಂತಹ ಪುಣ್ಯ ದಿನದಲ್ಲಿ ಈ ದಿನ ನಾವು ಈ ದಿನ ಈ ಕಾರ್ಯಕ್ರಮವನ್ನ ಮಾಡಿದ್ದೀವಿ.
ಫ್ಯಾಮಿಲಿ ಎಲ್ಲ ಕಳ್ಸಿದ್ದೀನಿ, ನೋಡೋಣ ಮುಂದೆ ಹೋಗ್ಬಿಟ್ಟು ಗಾಡಿ ನಿಲ್ಸ್ಬಿಟ್ಟು ಬರ್ತೀನಿ ಮತ್ತೆ.
ಕರ್ತ ಕಾರಕತ ಸೇವೆಗಳನ್ನ ಹೋಗಲಾಡಿರ್ತಕ್ಕಂಥವನು ಗಣಪತಿನೇ. ಅಂತಹ ಗಣಪತಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಸುಮ್ನೆ ನಿಂತಿರೋದು ಅದು ಟೆಂಪೋ.
ಒಳಗೇನಿಲ್ವಾ?
ಪೂರ್ಣಾಹುತಿ ಆಗ್ತಾ ಇದೆ, ಪೂರ್ಣಾಹುತಿ ದೇವತೆಗಳನ್ನ ಪ್ರಾರ್ಥನೆ ಮಾಡ್ಕೊಂಬಿಡಿ.
ಏನಿಲ್ಲ,
ತಗೋ ಸಾಕು,
ಓಂ ಪೂರ್ಣಾಹುತಿ ಮೊತ್ತಮಾಂಜುಹೋತಿ
ನಾವ್ ಒಳಗಡೆ ಹೋಗ್ಬಾರ್ದಾ?
ಬೇಡ ಇಲ್ಲೇ ಇರಿ, ನಾನು ಬರ್ತೀನಿ ಆಮೇಲೆ ಹೋಗೋಣ ಒಂದೇ ಸಲ.
ಸರ್ವಸ್ಯೈ ಪೂರ್ಣಾಹುತಿ ಸರ್ವಮೇ
ಮತ್ತೆ ಅವ್ರು ತೆಗಿಯಲ್ವಾ ಗಾಡಿ ಈಗ್ಲೇ?
ಬಂದ ತಕ್ಷಣ ಪ್ರಸಾದ ಸಿಕ್ತು, ಸಖತ್ತಾಗಿದೆ. ನಾವೆಲ್ಲೇ ಹೋದ್ರೂ ಊಟ ಮತ್ತು ಈ ಪ್ರಸಾದ ಸಾಕು, ಊಟ ಮಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ ಆಮೇಲೆ. ಆ ಹುಡ್ಗನೇ ರೋಪ್ ಹಾಕ್ತಾನಲ್ಲ ಗುರು, ಆ ಹುಡ್ಗನೇ ಬೈತವನೆ, ಏನು ಹಿಂಗೆ ಹಿಂದೆ ಕಾರ್ ತಗೋ ಅಂತ.
ಅವಾಕಿರತಮನೃತಾನಿ ವಿಶ್ವರಥೇನ ಮಿತ್ರಾವರುಣಾ ಸಚೇತೆ ಸ್ವಾಹಾ ಓಷಧೀಭ್ಯ ಇದಂ ನಮಃ.
ಛೇ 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 ಛೇ, ಸಖತ್ ಕಷ್ಟ ಆಗ್ಬಿಡ್ತು.
ಹೂಯತೆ ಗತಸ್ಯ ವಾ ತೇನ ಭೇಷಾಧಾರಾಮಸ್ಮಿಲ್ಲೋಕೆ ಪಿನ್ವಮಾನೋಪತಿಷ್ಠತ ಆಸ್ಯೇನ ಜುಹೋತಿ ಸ್ವಾಹಾದ್ಯಂತೆ ಸೋಮಸೋರ್ಧಾರಾ ತೇಜಸೇವಾಸ್ಮೈ ತೇಜೋ ವರುಂಧೆ ತೋಕಾಮಾವೈ ವಸೋದ್ಧಾರಾ ಕಾಮಾಹೇವಾವರುಂಧೆ.
ಅಂದರೆ ಅವರು ಸ್ವಲ್ಪ ಸೈಡ್ ನಿಲ್ಲಿಸ್ಬಿಟ್ಟು ತಗೊಂಬೋದಿತ್ತು, ಬಟ್ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಬಿಡಮ್ಮ, ನೀನು ಯಾಕೆ ಇಲ್ಲಿ ನಿಂತ್ಕೊಂಬೇಡ, ಗಾಡಿ ಓಡಾಡ್ತಾವ ಅಲ್ಲೋಗು.
ಯಜ್ಞಪತಿಂ ಗಚ್ಚ ಸ್ವಾಯೋನಿಂ ಗಚ್ಚ ಸ್ವಾಹೇಷತೆ ಯಜ್ಞೋ ಯಜ್ಞಪತೆ ಸಹಸೋಕ್ತವ ಸುವೀರ ಸ್ವಾಹ
ಅಲ್ಲಿ ಒಳಗಡೆ ಹೋಗಿ ಸರ್, ಹೋಮ ಎಲ್ಲ ಮಾಡ್ತಾ ಇದ್ದಾರೆ.
ಅದೇ ಕಾರು ನಿಲ್ಲಿಸ್ಬಿಟ್ಟು ಬರ್ಬೇಕಲ್ಲ, ಇಲ್ಲಿ ನಿಲ್ಸಕ್ಕಾಗಲ್ಲ ಆಮೇಲೆ ಇನ್ನೂ
ದೇವಾ ಗಾತುಮಿನೋ ಗಾತುಂ ಗಾತುಮಿದಮನಸಸ್ಪದ
ಓ ಬೇಡ ಬೇಡ.
ಅದಕ್ಕೇನೆ ಇದೊಂದು ಸ್ವಲ್ಪ ತೆಗೆದು ಬಿಟ್ಟಿದ್ರೆ ಹೋಗ್ಬಿಡುವು.
ಇಮನ್ನೋ ದೇವದೇವೇಷು ಯಜ್ಞಸ್ಯ ಸ್ವಾಹ ವಾಚಿ ಸ್ವಾಹ ಭಾ ಸ್ವಾಹ ದೇವೇಭ್ಯೋ ಗಾತುಮಿಭ್ಯೋ ಯಜ್ಞಾಯ ಪರಮಾತ್ಮನ ಇದಂ ನಮಃ.
ನೋಡಿ ಪಾಪ ಅವರು ನೋಡ್ತಾ ಇದ್ದಾರೆ ಏನಾದರೂ ಮಾಡ್ಬೋದಾ ಅಂತ. ಅಂದರೆ ಪ್ರಸಾದ ಎಲ್ಲ ಇಳಿಸಿದಾರಂತೆ, ಆದರೂ ನಿಂತೈತೆ, ನೋಡೋಣ. ಈ ಏನು ಗಣಪತಿ ಇದೆಯೋ ಇದಕ್ಕೆ ಒಂದು ಪುರಾತನವಾದ ಇತಿಹಾಸ ಇದೆ. ನಾನು ಲಾಸ್ಟ್ ವಿಡಿಯೋ, ಅದ್ರ ಲಾಸ್ಟ್ ವಿಡಿಯೋ ಎಲ್ಲದರಲ್ಲೂ ಅವ್ರ ಕೈಯಲ್ಲೇ ಮಾತಾಡ್ಸಿದ್ದೀನಿ, ಏನು ವಿಶೇಷತೆ ಎಲ್ಲ. ಕೂತ್ಬಿಟ್ಟಿದ್ರು ಗುರು.
ಸರ್ ಮುಂದೆ
ಹಾ, ಪುರಾತನವಾದ ಇತಿಹಾಸ ಇದೆ. ಸೊ ಅದನ್ನ ನಾನು ಕಂಪ್ಲೀಟು ಡೀಟೇಲ್ಸು. ಓ ಹೋಗ್ತೈತೆ ಹೋಗ್ತೈತೆ, thank you.
ಓಕೆ ಸ್ನೇಹಿತರೆ, ಇವಾಗ ಹೋಯ್ತಾ ಇದ್ದೀವಿ ನೋಡಿ. ಜನ ಸೇರಿರೋದು ನೋಡ್ರಿ, ಎಷ್ಟು ಜನ ಸೇರಿದ್ದಾರೆ ಅಂದರೆ ಸಖತ್ತು ಜನ ಸೇರಿದ್ದಾರೆ. ಪಾರ್ಕಿಂಗ್ ಮಾಡೋದಕ್ಕೂ ಅಂದರೆ ಇವತ್ತು ಏನೋ ಬಿಸಿಲಿಲ್ಲ, ತಣ್ಣಗಿದೆ. ಜೊತೆಗೆ ಭಾನುವಾರ ಬೇರೆ, ಅದರಿಂದ ಸಖತ್ತು ಜನ ಇರ್ತಾರೆ. ಓ ಎಲ್ಲಿ ಗುರು ಹಾಕೋದು, ಎಲ್ಲೂ ಜಾಗನೇ ಇಲ್ಲ. ಓ ಅಂದರೆ ಆ ರೋಡಲ್ಲಿ ಮುಂದೆ ಎಲ್ಲಾದರೂ ಹಾಕ್ಬೇಕು ಅನ್ಸುತ್ತೆ, ನೋಡೋಣ. ನನ್ನ ಟೈಮ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಬಂದಾಗ್ಲೇನೆ ಈ ಹೋಮಗಳು, ಹವನಗಳು ಈ ಥರ ಏನೇನೋ ಇರುತ್ತೆ. ಓಹೋ, ಕಾರ್ ನಿಲ್ಸಕ್ಕಂತೂ ಖಂಡಿತ ಎಲ್ಲೂ ಜಾಗನೇ ಇಲ್ಲ. ಇದೇ ಒಂದು ದೊಡ್ಡ vlog ಮಾಡ್ಬೋದು. ಈ ಟೂ ವೀಲರ್ನವರು ದುಃಖ ಏನೋ ನೂಕೊಂಡು ಹೊಂಟೋಗ್ಬಿಡ್ತಾರಲ್ಲ, ಏನು ನೂಕೊಂಡು ಏನಂತಾರೆ ಅದನ್ನು, ತುರಿಕೊಂಡು. ನೋಡಿ ಇವಾಗ ಏನು ನೋಡ್ತಾ ಇದ್ದೀರಾ ನೋಡಿ, ನಮ್ಮ ಗೂಳೂರು ಹುಡುಗರು ಏನು ಸೂಪರ್ ಅಲ್ಲ. Thank you thank you bro, thank you.
Right ಅಲ್ಲಿ ಐತ್ ನೋಡ್ರಿ ಪಾರ್ಕಿಂಗ್.
ಈ ಕಡೆ ಐತಾ ನೋಡಿ, ನಮ್ಮ ಗೂಳೂರು ಹುಡುಗರು ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಜಾತ್ರೆ ಬಂದ್ಬಿಟ್ರೆ ಸಾಕು, ಈ ಪಾರ್ಕಿಂಗ್ ಮಾಡೋದಾಗ್ಲಿ, ಪ್ರಸಾದದ ವ್ಯವಸ್ಥೆ ಆಗಲಿ, ಈ ಥರ ಪ್ರತಿಯೊಂದರಲ್ಲೂ ಮಾಡ್ತಾನೆ ಇರ್ತಾರೆ. ಏನಾದರೂ ಒಂದು ವರ್ಕ್ ಮಾಡ್ತಾನೆ ಇರ್ತಾರೆ. ಸೂಪರ್ ಅಲ್ವಾ? ಮಕ್ಕಳಿಗೆ ಆ ಥರ ಬುದ್ಧಿ ಕಲಿಸ್ಬೇಕು ಸ್ನೇಹಿತರ ನಾವು. ಓ ಜಾಗ ಇದೆ ಈ ಕಡೆ, ನೋಡೋಣ, ಈ ಕಡೆ ಜಾಗ ಇದೆ ಅನ್ಸುತ್ತೆ. ಕಾರ್ ಬೇರೆ ತೆಗಿತಾ ಇದ್ದಾರೆ, ನಮ್ಮದೇ ನಿಲ್ಲಿಸ್ಬೋಣ. ಓಕೆ ಬನ್ನಿ, ಪಾರ್ಕ್ ಮಾಡಿಬಿಡುವ.